ಅದ ಇವತ್ತು ಅಂದ್ರೆ ಟೋಟಲ್ ಏಳು ಜನ ನಾಮಿನೇಷನ್ ಮಾಡಿದ್ರಿ ಒಂದು ನಿಪ್ಪಾನಿಂದ ಅನ್ನಸಾಬ್ ಜೊಲ್ಲೆ ಅವ್ರಿ ರಾಯಬಾಗದಿಂದ ಅಪ್ಪ ಸಹ ಕುಲಗೋಡೆ ಅವ್ರಿ ಕೆರಗಟ್ಟಿಂದ ವಿಶ್ವಾಸ ವೈದ್ಯ ಅವ್ರಿ ಸೌದಟ್ಟಿಂದ ವಿರಪಾಕ್ಷಿ ಮಾಮಿ ಅವ್ರಿ ಬೈಲೂರಿನಿಂದ ನಾಂತೇಶ್ ದೊಡ್ಡಗೌಡವ್ರು ಚಿತ್ತೂರಿಂದ ವಿಕ್ರಮ್ ನಾಮದ್ರು ಖಾನಾಪುರದಿಂದ ಅರವಿಂದ್ ಪಾಟೀಲ್ ರೀ ಇವತ್ತು ಟೋಟಲ್ ಏಳು ಮಂದಿ ನಾಮಿನೇಷನ್ ಮಾಡಿದ್ರಿ ಇನ್ನ ಆರು ಜನನು ಹನ್ನೊಂದನೇ ತಾರೀಕು ಮಾಡ್ತಾರೆ ಅಂದ್ರೆ ಟೋಟಲ್ ನಾವು ಹದಿಮೂರು ಸೀಟ್ಗೆ ಇಲೆಕ್ಷನ್ ಆಗ್ತಾ ಇದ್ರಿ ಇವತ್ತೇಳು ಅವತ್ತು ಆರು ಅಂದ್ರೆ ಹದಿಮೂರು ಸೀಟ್ಗೆ ನಾವು ಇಲೆಕ್ಷನ್ ಮಾಡ್ತಾ ಇದ್ವಿ ಅದಕ್ಕೆ ಇವತ್ತೆಲ್ಲರೂ ನಾವು ಅಂದ್ರೆ ಮೊದಲ ಮಾತಾಡ್ಕೊಂಡು ಇವತ್ತು ಹನ್ನೊಂದು ಮಾಡೋದು ಡಿಸೈಡ್ ಮಾಡಿದ್ರಿ ಏಳು ಜನ ನಿಂತರು ಟೋಟಲ್ ಹದ್ ಜನ ನಮ್ಮ ಪ್ಯಾನೆಲ್ ದಿಂದ ನಾವ್ ನಿಲ್ಲಿಸ್ತೀವಿ ಬಹುಶೇಕ ಈಗ ಅಂದ್ರೆ ನೀವೆಲ್ಲ ನೋಡಕ್ ಇಟ್ಟಿದಿಲ್ಲ ಈ ಸಲ ಬಿ ಸಿ ಸಿ ಬ್ಯಾಂಕ್ ಬಗ್ಗೆ ಬಹಳ ಜನ ಅಂದ್ರೆ ನಾಮಿನೇಷನ್ ಫೈಲ್ ಮಾಡತ್ತಾರ ವಿರೋಧ ಆಗ್ತಾ ಇಲ್ಲೋ ಗೊತ್ತಿಲ್ಲ ರೀ ನೋಡೋಣ ಹನ್ನೊಂದು ತಾರೀಕಿಗೆ ಮೂರು ಗಂಟೆಗೆ ಲಾಸ್ಟ್ ಟೈಮಿಂಗ್ ಐತಿಲ್ಲ ಇನ್ನು ಕೆಲವೊಂದ್ ಯಾಕಂದ್ರೆ ಅವತ್ತು ಹನ್ನೊಂದ್ ತಾರೀಕು ಮೂಡಲಿಗೆ ಮಾಡ್ತಾ ಇದ್ರಿ ಗೋಕಾಕ್ ಮಾಡ್ತಾ ಇದೀವಿ ಆಮೇಲೆ ನಮ್ದು ರೀ ಆಮೇಲೆ ಬೆಳಗಾವಿ ಐತಿ ಆಮೇಲೆ ಅದರ್ಸ್ ಮಾಡ್ತೀವಿ ಆಮೇಲೆ ಹುಕ್ಕೇರಿ ಮಾಡ್ತರಿ ಅಂದ್ರ ಹದಿನ ನೋಡಿನ ಎಲ್ಲಾರು ಕೂಡ್ರಿ ಅಂದ್ರ ಪ್ರಯತ್ನ ನಡೆದಿತ್ತು ಸರಿ ಚುನಾವಣೆ ನಾವು ಎಲ್ಲಾರ್ಗೂ ರೆಡಿ ಅದ್ರಿ ನಿಮ್ಗೂ ರೆಡಿ ಇದೆ ಚುನಾವಣೆ ಅದಕ್ಕೂ ರೆಡಿ ಅದ್ವಿ ಸೊ ಬಟ್ ಈ ಸದ್ಯ ಮೇಲ್ ನೋಡ್ಬೇಕಂದ್ರೆ ಚುನಾವಣೆ ಆಗೋ ಲಕ್ಷಣದ್ ಚುನಾವಣೆ ಆಗ್ತಾವ್ರ ಇನ್ನು ಆಗಿಲ್ಲ ಹುಕ್ಕೇರಿ ಆಲ್ರೆಡಿ ರಾಜೇಂದ್ರ ಪಾಟೀಲ್ ಹೇಳಿದಿಲ್ಲ ನಾವ್ರೆ ಅವ್ರ್ ಕ್ಯಾಂಡಿಡೇಟ್ ಆದ್ರೆ ಮುಗಲಿ ಆಗಿಲ್ಲ ಗೋಕಾಕ್ ಆಗಿಲ್ರಿ ಬೆಲ್ಗಾಮ್ ಆಗಿಲ್ಲ ಅದರ್ಸ್ ಆಗಿಲ್ಲ ಸೊ ಅದನ್ನ ಆಮೇಲೆ ಫೈನಲ್ ಈಗ ಅದ್ರ ಹನ್ನೊಂದ್ ತಾರೀಕಿಗೆ ಗೊತ್ತಾಗ್ತಿಲ್ಲ ಹನ್ನೊಂದ್ ತಾರೀಕು ಹೇಳ್ತಿಲ್ಲ ಯಾಕಂದ್ರೆ ಇನ್ನು ಚರ್ಚೆ ನಡೆದಿದ್ರಿ ಉಸ್ತುವಾರಿ ಮಂತ್ರಿ ಬೆಂಗಳೂರು ಬಂದ್ ಕೂಲೆ ಅಂದ್ರೆ ಮುಡಿಲಿ ಇರ್ಬೋದು ಗೋಕಾಕ ಬೆಳಗಾವಿಗೆ ಎಲ್ಲ ಚರ್ಚೆ ಮಾಡಿ ನಿಮಗೆ ಹನ್ನೊಂದು ತಾರೀಕು ನಾವು ಒಂದು ಹನ್ನೊಂದು ಗಂಟೆಗೆ ಫೈನಲ್ ಆಗಿ ಕ್ಯಾಂಡಿಡೇಟ್ ಹೆಸರಿ ಹೇಳ್ತಾರೆ ಇಲ್ಲ ನಾನು ಮೊದಲು ಹೇಳಿನಲ್ಲ ರೀ ಚುನಾವಣೆ ಆಗ್ಬೇಕು ಎಲ್ಲರೂ ಮತದಾರಿಗೆ ಹೋಗಿ ಭೇಟಿ ಆಗ್ಬೇಕು ರಿಕ್ವೆಸ್ಟ್ ಮಾಡಕ್ಕೆ ಇಪ್ಪತ್ತ ಇಪ್ಪತ್ತು ಇಪ್ಪತ್ತು ವರ್ಷ ಗಂಟಲಿ ರೀ ಒಂದೊಂದು ತಾಲೂಕಿಗೆ ಅಂದ್ರೆ ಚುನಾವಣೆನೇ ಆಗಿಲ್ಲರೀ ಅದಕ್ಕೆಲ್ಲರೂ ಅಂದ್ರೆ ಮತದಾರಿಗೆ ಹೋಗಿ ಭೇಟಿ ಆಗ್ಬೇಕು ಹೇಳಬೇಕು ಅವ್ರ ಸುಖ ಹೇಳಬೇಕು ಇದು ಒಳ್ಳೆ ಬೆಳವಣಿಗೆ ಚೆನ್ನಾಗಿ ಸಮಾಜ ಎಲೆಕ್ಷನ್ ಅಂತ ನಮ್ದೆಲ್ಲ ಆಸೆ ಇದೆ ಅದು ಅದರ್ಸೊಳಗೆ ಐದಾರು ಜನ ಅದಾರು ಅದಕ್ಕೆ ಎಲ್ಲರ ಜೊತೆ ಮಾತಾಡ್ಬಿಟ್ಟು ಒಂದು ಕ್ಯಾಂಡಿಡೇಟ್ ನಾವು ಹನ್ನೊಂದು ತಾರೀಕು ಫೈನಲ್ ಮಾಡಿ ನಾಮಿನೇಷನ್ ಮಾಡ್ತಾರೆ ಬಹಳ ಜನ ಆಕಾಂಕ್ಷಿ ಇದ್ರಿ ಅದ್ರ ಎಲ್ಲರ ಜೊತೆ ಮಾತಾಡ್ಕೊಂಡು ಒಂದು ಕ್ಯಾಂಡಿಡೇಟ್ ನಾವು ಫೈನಲ್ ಮಾಡ್ತೇವೆ ಚುನಾವ್ ನಿಂತಾದ್ರೆ ಎಲ್ಲಾರು ಗೆಲ್ಬೇಕ ನಿಂತಾರ ತೋಲ್ಬೇಕ ಯಾರು ನಿಲ್ಲೋದಿಲ್ಲ ನಾವ್ ಅಂದ್ರೆ ಹದಿಮೂರ್ ಬೂಪಾಯ್ ಮಾಡ್ತೀವಿ ಅಂದ್ರೆ ವಿಶ್ವಾಸ ಮನದಲ್ಲಿ ಚುನಾವಣೆಗಿಂತ ಒಂದು ಕಡೆ ಏನೇನಲ್ಲಾರ ಒಂದ್ ಕಡೆ ಸಿದ್ದಾತಿ ಚುನಾವಣೆ ಆಗ್ಬೋದು ಕೆಲವೊಂದು ಕಡೆ ನಾಲ್ಕವಸ್ಥೆ ಚುನಾವಣೆ ಆಗ್ಬೋದು ಕೆಲವು ಜನ ಅನ್ಬೋದು ಏ ಅನ್ನ ಪೂಜೆ ಮಾಡೋಕೆ ಬಿಡದ ನಿಲಕ್ಷನ್ ಮಾಡಿಸ್ಕೊಂಡು ಅಂತ ಹೇಳಿ ಇಲೆಕ್ಷನ್ ಮಾಡಿಸ್ಬೋದು ಅವಾಗ ನಾಲ್ಕು ವ್ಯವಸ್ಥೆ ಇಲೆಕ್ಷನ್ ಆಗುವ ಯುದ್ಧಾತಿಥಿ ಆಗ್ತದೆ ಬಟ್ ಎಲ್ಲ ಕೂಡಿ ಒಳ್ಳೆ ಜನ ಡಿಸಿಷ್ ಬ್ಯಾಂಕ್ ಆಯ್ಕೆ ಬಂದು ಮುಂದಿನ ದಿನಮಾನದಾಗ ಐದು ವರ್ಷ ಒಳ್ಳೆ ಆಡಳಿತ ನಡೆಸಿ ಈ ಭಾಗದಲ್ಲಿರುವಂಥ ರೈತರಿಗೆ ಸಾಮಾನ್ಯ ಜನ ಒಳ್ಳೇದು ಮಾಡೋಂಥ ಪ್ರಾಮಾಣಿಕ ಪ್ರಯತ್ನ ನಮ್ಮ ಕಡೆಯಿಂದ ನಾವು ಮಾಡ್ತೇವೆ

ಅದನ್ನ ಕಾರ್ಡ್ ಇಪ್ಪತ್ತೈದು ವರ್ಷದಿಂದ ಒಪ್ಪತ್ತು ಹೋಗ್ತಾರೆ ಇಪ್ಪತ್ತೈದು ವರ್ಷದಿಂದ ನಾವು ಕಾಡೋದು ಅಂದ್ರೆ ಅದನ್ನ ಇಲ್ತಾರೆ ಬೇಕಂದ್ರೆ ನಮ್ಗೆ ಹೇಳ್ತಾರೆ ಅದನ್ನೆಲ್ಲ ಜನ ನೋಡಿದಾರೆ ನಾವು ಯಾವ ಅಂದ್ರೆ ಲಿಂಗಾಯತಲ್ಲ ಯಾವ ಸಮಾಜ ವಿರೋಧಗಳಾಗ ನಾವೆಲ್ಲರೂ ಕರ್ಕೊಂಡು ರಾಜಕೀಯ ಮಾಡೋಕೆ ನಮ್ಗೆ ಇರೋದು ಅಂತ ಹೇಳ್ತಾರೆ ಅದಕ್ಕೆ ಏನು ಮಾಡಕ್ಲ ಈಗ ಅದಕ್ಕೆ ಲಿಂಗಾಯ್ತು ವಿರೋಧಿ ನಾವು ನಿಶ್ಚಿತವಾಗಿ ಕರ್ಕೊಂಡು ಸಮಾಜ ಮಾಡಿ ಅದನ್ನು ಪ್ರೂವ್ ಮಾಡ್ತಾರಲ್ಲ ಅಂದ್ರೆ ಬಹಳ ಕ್ಯಾಪ್ ಆಗಿರ್ತೀವಿ ನಿಮ್ಗೆಲ್ಲ ಇದೇ ವಿಚಾರ ಮಾಡ್ತಾರೆ ಹಿಂಗಾದಾಗ ಅಂದ್ರೆ ಬಹಳ ಕಠಿಣ ಯಾರು ಸರ್ಕಿಲ್ಲ ಯಾರು ಇಲ್ಲ ಆರಂಗ್ತಾಗ ಬಹಳ ಕರ್ಪಲ್ ನಮ್ಮ ಗುಂಪು ನಾವು हमने तारीख वह हजन तारीख वे नमुग याद भय इला आराम